ನನ್ನ ಬೆನ್ನತ್ತಿ ಬರುತ್ತಿದ್ದಾರೆ ಅಣ್ಣ. ಅಣ್ಣ, ನಾನು ನೀವೇ ಕಾಪಾಡಿ.
ಇದೇನು ಮುರುಗ, ಗೂಡನ್ನು ಬಿಟ್ಟು ಹಾರಿ ಬಂದ ಹಕ್ಕಿ ಯಾವುದೋ ಗೂಡಿನೊಳಗೆ ಹೋಗಿ ಕುಳಿತುಕೊಳ್ಳಲು ಮರೆ ಹೋಗುತ್ತದೆ ಅಲ್ಲ.
ಗೌಡ್ರ, ಇದು ಈ ಹಕ್ಕಿದಲ್ರಿ ಗೌಡ, ಬ್ಯಾರೆ ಗೂಡ್ನಾಗಿನಿಂದ ಆರಿ ಬಂದ ಹಕ್ಕೈತ್ರಿ ಗೌಡ್ರ. ಇದನ್ನ ನೀವು ಆಡ್ಬಿಡ್ರಿ ಬ್ಯಾಟಿನ.
ಗೌಡ್ರೆ, ಊರಿಗೆ ದೊಡ್ಡವರು ಎನಿಸಿಕೊಂಡಿರುವ ನೀವು ಈ ರೀತಿ ಮಾಡುವುದು ಕಿಂಚಿತ್ತು ತಪ್ಪನಿಸಲಿಲ್ಲವೇ? ಅದನ್ನು ಬಿಸಾಕಿ ಈ ಊರಿನಲ್ಲಿ ಯಾವುದೇ ತಪ್ಪು ನಡೆದರೂ ಅದಕ್ಕೆ ನೀವೇ ನ್ಯಾಯ ನೀಡುವವರು. ಅಂತದ್ರಲ್ಲಿ ನೀವು ಈ ರೀತಿ ಮಾಡುವುದು ತಪ್ಪಲ್ಲವೇ? ತಪ್ಪು. ಲೇ ವಿಜಯ್, ಯಾವುದು ಸರಿ ಯಾವುದು ತಪ್ಪು ಎನ್ನುವುದು ಈ ದೇವೇಗೌಡನಿಗೆ ಚೆನ್ನಾಗಿ ಗೊತ್ತಿದೆ. ನೀನು ಸುಮ್ಮನೆ ಹೊರಟು ಹೋಗು.
ಸಾಧ್ಯವಿಲ್ಲ ಗೌಡ್ರೆ, ಸಾಧ್ಯವಿಲ್ಲ. ಒಂದು ಹೆಣ್ಣು ತನ್ನ ಮಾನ ಪ್ರಾಣ ರಕ್ಷಿಸಿಕೊಳ್ಳಲು ಈ ವಿಜಯನ ಹತ್ತಿರ ಅಂಗಲಾಚಿ ಬೇಡಿಕೊಳ್ಳುತ್ತಿರುವಾಗ ಆ ಹೆಣ್ಣನ್ನು ನಿನಗೆ ಒಪ್ಪಿಸಿ ಹೋಗಲಾರೆ,
ಒಪ್ಪಿಸಿ ಹೋಗಲಾರೆ. ಲೇ ವಿಜಯ್, ಈ ದೇವೇಗೌಡನೆಂದರೆ ಎದುರಿಗೆ ಬರುವ ಜನ ಸಹಿತ ಕೈ ಮುಗಿದು ಕಾಲಿಗೆ ಎರಗುತ್ತಾರೆ. ಅಂದಾಗ ಬಡ ಭಿಕಾರಿಯಾದ ನೀನು ಈ ಗೌಡರಿಗೆ ಎದುರಾಗಿ ಇವಳನ್ನು ಕಾಪಾಡುತ್ತೀಯಾ?
ಗೌಡ, ತಪ್ಪು ತಿಳಿದುಕೊಂಡಿದ್ದೀಯ ನೀನು. ಕಾಪಾಡುತ್ತೇನೆ, ಕಾಪಾಡುತ್ತೇನೆ. ಬಡತನದಲ್ಲಿ ಇರುವವರನ್ನು ಕಾಪಾಡುವುದಕ್ಕೆ ಬಡತನ ಸಿರಿತನವೇನು ಮುಖ್ಯವಲ್ಲ. ನೋಡು, ಕಷ್ಟದಲ್ಲಿ ಇರುವವರನ್ನು ಕಾಪಾಡುವುದಕ್ಕೆ ಮೇಲು ಕೀಳು ಎಂಬುದು ಮುಖ್ಯವಲ್ಲ. ಆ ಸಾಕಷ್ಟು ಸಾಧನೆ ನನ್ನ ಹತ್ತಿರ ಇದೆ. ನೋಡು, ನನ್ನ ಪ್ರಾಣ ಕೊಟ್ಟಾದರೂ ಈ ಅಬಲೆಯನ್ನು ಕಾಪಾಡುತ್ತೇನೆ.
ಪ್ರಾಣ ಹೇ ಲೇ ವಿಜಯ್, ಗಾಳಿ ಇಲ್ಲದೆ ಎಲೆ ಅಲುಗಾಡುವುದು ಈ ದೇವೇಗೌಡ ಊರೊಳಗೆ ಹೊರಟನೆಂದರೆ ಎದುರಿಗೆ ಬರುವ ಜನ ಕೈ ಮುಗಿದು ಕಾಲಿಗೆ ಎರಗುತ್ತಾರೆ. ಅಂದಾಗ ಬಡ ಬಿಕಾರಿಯಾದ ನೀನು ಈ ದೇವೇಗೌಡರಿಗೆ ಎದುರಾಗಿ ಇವಳನ್ನು ಕಾಪಾಡ್ತೀಯ? ದಿಕ್ಕಿಲ್ಲದವರಿಗೆ ದಯ ತೋರಲು ಬಂದು ಈ ದೇವೇಗೌಡನ ಗುಂಡಿನ ಆರ್ಭಟಕ್ಕೆ ಸಿಕ್ಕು ತತ್ತರಿಸಿ ಹೋಗಬೇಡ, ಸುಮ್ಮನೆ ಹೊರಟು ಹೋಗು.
ನೋಡು ದೇವೇಗೌಡ, ಇವಳಿಗೆ ಯಾರು ದಿಕ್ಕಿಲ್ಲ ಎಂದು ತಿಳಿಯಬೇಡ. ಎನ್ನ ಮುಂದೆ ಈ ಅಬಲೆ ವಿಜಯನ ತಂಗಿಯ ಮಾನ ಪ್ರಾಣ ಕಾಪಾಡುವುದಕ್ಕೋಸ್ಕರ ನಿನ್ನಂತ ಕಾಮುಕನ ಕೈಗೆ ಈ ಹೆಣ್ಣನ್ನು ಒಪ್ಪಿಸಲಾರೆ.
ತೋ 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 ಲೇ ತಮ್ಮ, ನಿನಗೊಂದ್ ಸ್ವಲ್ಪ ಬುದ್ಧಿ ಐತನ ಅಂತೆ ನಾನ. ಅಲ್ಲ, ಈ ಹುಡುಗಿ ಸಂಬಂಧ ನಮ್ಮ ಗೌಡ್ರನ್ನ ಯಾಕೆ ಎದುರಾಕಿ ಅಂತ ನೀನ? ಅಲ್ಲ, ನಿನಗೇನಾರ ದುಡ್ಡು ಗಿಡ್ಡು ಬೇಕಾದ್ರೆ ಕೇಳ, ನಾವು ನಮ್ಮ ಗೌಡ್ರ ಕೇಳಿದಷ್ಟು ಕೊಟ್ಟು ಬಿಡ್ತೀವಿ. ಆದ್ರ ಈ ಹುಡುಗಿನ ನಮ್ಮ ಗೌಡ್ರ ಹತ್ರ ಕುಚು ಕುಚು ಮಾಡಕ್ ಬಿಡೋ ತಮ್ಮ.
ಏ
ಯಪ್ಪ ಗೌಡ್ರ,
ಮುರುಗ, ಇದು ಬಾಯಿಂದ ಬಾಗುವ ವಸ್ತು ಅಲ್ಲ.
ಬೆಳೆದು ಎಮ್ಮರವಾಗಿ ನಿಂತಿರುವ ಈ ಸೊಕ್ಕಿನ ಗಿಡಕ್ಕೆ ಈ ದೇವೇಗೌಡನ ಕೊಟ್ಲಿ ಪೆಟ್ಟೆ ಸಾಕ್ಷಿ. ರುದ್ರ, ಭದ್ರ,
ಹೇಳಿ ಗೌಡ್ರೆ.
ಈ ಬಡಪಾಯಿಯನ್ನು ಬಂದೋಬಸ್ತಾಗಿ ಕೈ ಕಾಲು ಕಟ್ಟಿ ನಮ್ಮ ಕಾರಿನಲ್ಲಿ ಹಾಕಿಕೊಂಡು ಹೋಗಿ 50 ಕಿಲೋಮೀಟರ್ ದೂರದಲ್ಲಿರುವ ಆ ನಂದಿ ಬೆಟ್ಟದಲ್ಲಿ ಒಗೆದು ಬನ್ನಿ. 10 ಕಾಗೆಗಳ ಪಾಲಾಗಲಿ ಇವನ ಜೀವಂತ ದೇಹ.
ಆಯ್ತು ಗೌಡ್ರೆ. ಏ ಬಾರಲೇ ಮಗನೇ, ನಮ್ ಗೌಡ್ರಿಗೆ ಏನಾರು ವಾದಿಸ್ತೀಯಾ?
ಗೌಡ್ರೆ, ಒಂದು ಮಾತ್ರ ನೆನಪಿಟ್ಟುಕೊಳ್ಳಿ, ಈ ನಿಮ್ಮ ಸಿರಿತನಕ್ಕೆ ಸವಾಲಾಕೆ ಈ ನಿನ್ನ ಶ್ರೀಮಂತಿಕೆಯನ್ನು ಮಣ್ಣು ಪಾಲು ಮಾಡಲು ಈ ಊರಿನಲ್ಲಿ ಒಂದಲ್ಲ ಒಂದು ದಿನ ಶ್ರೀರಾಮನ ಆಶೀರ್ವಾದದಿಂದ ಹುಟ್ಟಿ ಬಂದೇ ಬರುತ್ತಾನೆ ಶಿವಶಂಕರನ ರೂಪದಲ್ಲಿ.
ಶಿವಶಂಕರನ ರೂಪದಲ್ಲಿ ಹೋಗಲೇ ಬಿಕಾರಿ ವಿಜಯ್, ನನ್ನಂತ ದುಡ್ಡಿರುವ ಶ್ರೀಮಂತನನ್ನು ಎದುರಿಸುವುದಕ್ಕೆ ಒಬ್ಬ ಅಲ್ಲ, 10 ಜನ ಬಂದರು ಈ ಗೌಡನ ಒಂದು ರೋಮವನ್ನು ಟಚ್ ಮಾಡೋಕೆ ಆಗಲ್ಲ. ಅಂತದರಲ್ಲಿ ಅವನು ಯಾವ ಗಿಡದ ತಪ್ಪಲು.
ಥು,
ನಿಂತ್ಕೋ ರಾಣಿ, ನಿಂತ್ಕೋ. ನಿನ್ನ ಹೃದಯದ ರಾಜ ರಾಜೇಶ್ವರ ಇಲ್ಲೇ ನಿಂತಿರುವಾಗ ನೀನು ಎಲ್ಲಿಗೆ ಬೆಳೆಸಿರುವೆ ಪ್ರಯಾಣ?
ಥು, ನೀವು ಊರಿಗೆ ದೊಡ್ಡವರಂತೆ ದೊಡ್ಡವರಂತೆ ಸೋಗು ಹಾಕಿಕೊಂಡು ಈ ರೀತಿ ಹೊಲಸು ಕೆಲಸ ಮಾಡುತ್ತೀರಲ್ಲ, ಇದು ಸರಿನಾ?
ಮಾತನಾಡು ಚಿನ್ನ, ಮಾತನಾಡು. ನಿನ್ನ ಬಾಯಿಗೆ ಯಾವ ಯಾವ ಶಬ್ದಗಳು ಬರ್ತವೆ ಅದನ್ನೆಲ್ಲ ಮಾತನಾಡು. ಯಾಕೆಂದರೆ ಇದಕ್ಕಿಂತ ಮುಂಚಿತವಾಗಿ ನನ್ನ ಕಾಮಕ್ಕೆ ಬಲಿಯಾದ ಸಾಕಷ್ಟು ಹೆಣ್ಣುಗಳು ಇದೇ ರೀತಿಯಾಗಿ ಮಾತನಾಡಿ ಆ ನಂತರ ಸಂತೋಷದಿಂದ ಸುಖ ಕೊಟ್ಟು ಹಣದ ಕಟ್ಟನ್ನೇ ಒಯ್ದು ಸಂಸಾರವನ್ನು ಸಾಗಿಸುತ್ತಿದ್ದಾರೆ. ಅಂಥದರಲ್ಲಿ ನೀನ್ಯಾವ ಲೆಕ್ಕ?
ಥು, ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ, ನಿನ್ನಿಂದ ಸಾವಿರ ಕಟ್ಟನ್ನು ಪಡೆದು ಸುಖದ ಸಂಪತ್ತಿನ ಮೇಲೆ ಇರುವಳು ಎನ್ನಲ್ಲ ಈ ಜಗತ್ತಿಗೆ ಒಣ್ಣು. ಸಮಾಜದಲ್ಲಿ ಗೌರವ ವ್ಯಕ್ತಿಯಾಗಿ ಗುಣದಲ್ಲಿ ಏಸ್ಗೆ ತುಂಬಿಕೊಂಡು ಮಾನ್ಗೆಟ್ಟ ಕೆಲಸ ಮಾಡುತ್ತೀಯಲ್ಲ, ನಾಚಿಕೆ ಆಗುದಿಲ್ವೇ ಈ ನಿನ್ನ ಗೌಡನೆಂಬ ದಡಸ್ತಿಗೆ ಪದಕ್ಕೆ?
ದಡ್ಡಸ್ತಿಗೆ ಬಲ ಹೇ! ಏನೆಂದರೆ ಜಂಬದ ಹೆಣ್ಣೆ, ಹಿಂದೆ ಹಿರಿಯರು ಮಾಡಿರುವ ಒಂದು ಗಾದೆ ನಿನಗೆ ಗೊತ್ತಿರಬೇಕಲ್ಲವೇ? ಬಲ್ಲವರು ಮಾಡಿದರೆ ಅದು ವ್ಯವಹಾರ, ಬಡವರು ಮಾಡಿದರೆ ಅದು ವ್ಯಭಿಚಾರ. ಅದೇ ನಮ್ಮಂತ ತುಟ್ಟಿರುವ ಶ್ರೀಮಂತರು ದಿನನಿತ್ಯ ನಿನ್ನಂತ ಸಾಕಷ್ಟು ಸುಂದರಿಯರನ್ನು ಬಲಾತ್ಕರಿಸಿ ರೇಪ್ ಮಾಡಿದರು ಹಣದ ಬಲದಿಂದ ಮುಚ್ಚಿ ಹಾಕಿ ಬಿಡುತ್ತೇವೆ. ಅದೇ ಶೀಲಗೆಟ್ಟ ನೀನು ಹೋಗಿ ಈ ಊರ ಗೌಡ ನನ್ನನ್ನು ಬಲಾತ್ಕರಿಸಿದ, ಅವನಿಗೆ ಶಿಕ್ಷೆ ಕೊಡಿ, ನನಗೆ ನ್ಯಾಯ ಕೊಡಿ ಎಂದು ಹೋದರೆ ನಿನಗೆ ಸೂಳೆ ವ್ಯಭಿಚಾರಿ ಎಂಬ ಆದರದ ಪಟ್ಟವನ್ನು ಕಟ್ಟಿ ವರ ಹಾಕಿ ಬಿಡುತ್ತದೆ ಹಿಂದಿನ ಕಾನೂನು. ಹೋ ಬಾರಲೇ ಬಾ, ಈ ಗೌಡನ ತೋಳಾಶ್ರಯವನ್ನು ಪಡೆದು ಗರತಿಯಾಗಿ ಬಾಳು ಈ ಗಂಧರ್ವ ಲೋಕ.
ಏ ತೂ ನೀಚ, ನಾಲ್ಗೆ ಒಳ್ಳೇದಾದ್ರೆ ನಾಡೆಲ್ಲ ಒಳ್ಳೇದು ಎನ್ನುತ್ತಾರೆ. ನನ್ನ ನಾಲ್ಗೆಯಿಂದ ಹೊಲಸು ತರಿಸ್ಕೊಳ್ಬೇಡ. ನೋಡು, ಈ ಸುತ್ತು ಹತ್ತು ಹಳೆಯ ಪರಸ್ತ್ರೀಯರು ನಿನ್ಗೆ ಮಕ್ಕಳಿದ್ದಾಗೆ. ಅದನ್ನೆಲ್ಲ ಬಿಟ್ಟು ನನ್ನ ಹತೋಟಿಯಲ್ಲಿದ್ದವರೆಲ್ಲರೂ ನನಗೆ ಸುಖ ಕೊಡ್ಬೇಕೆಂದ್ರೆ ನಿನ್ನಿಂದ ಬದುಕನ್ನೇ ಕಳೆದುಕೊಂಡ ನಾರಿಯರೆಲ್ಲ ಒಂದಲ್ಲ ಒಂದು ದಿನ ಕೈಯಲ್ಲಿ ಚಪ್ಪಲಿ ಹಿಡಿದುಕೊಂಡು ಏ ನಿನ್ನೆದೆಗೆ ಒದ್ದು ಬೀಳ್ತಾರೆ, ಎಚ್ಚರದಿಂದ ಇರು.
ಏನೆಂದರೆ ಹುಚ್ಚು ಎಣ್ಣೆ ಹೊತ್ತರೆ ಬಾಯಿ ಎತ್ತರ ಹೇ. ಏನೆಂದರೆ ಹುಚ್ಚು ಎಣ್ಣೆ, ದುಡ್ಡು ಇರುವುದೇ ದೊಡ್ಡಪ್ಪನೆಂದು ತಿಳಿದಿರುವ ಈ ಸಮಾಜದಲ್ಲಿ ಹಣದಿಂದಲೇ ಮೇಲುಗೈಯನ್ನು ಸಾಧಿಸಿದ ಈ ಗಂಡದ ಗೌಡನಿಗೆ ಚಪ್ಪಲಿಂದ ಹೊಡೆಯುವರ ನಾರಿಯರು ಹೊಟ್ಟೆ ಪಾಡಿಗೆ ಬಟ್ಟೆಯನ್ನು ಬೆತ್ತಲೆಯಾಗಿ ಸುಖ ಕೊಟ್ಟು ಹಣದ ಕಟ್ಟನ್ನೇ ಒಯ್ದು ಸಂಸಾರವನ್ನು ಸಾಗಿಸುತ್ತಿರುವವರು ನನ್ನ ಎದುರಿಗೆ ಎತ್ತು ನಿಲ್ಲುವವರ ಬಳಿ ನಿನ್ನ ಜೀವನಕ್ಕೆ ಇಡುವುದು ಈ ದೇವೇಗೌಡನ ಕೊಳ್ಳಿ. ಹೂ ಬಾರಲೇ ಬಾ ಅಂದ ಚಂದದ ಹೆಣ್ಣೆ, ಬಿಚ್ಚಿ ತೋರಿಸು ನಿನ್ನ ಅಂಗಾಂಗದಾರಿಯ.
ಅಯ್ಯೋ, ಯಾರಾದ್ರೂ ಕಾಪಾಡಿ!
ದ್ವಾಪರ ಯುಗದಲ್ಲಿ ದ್ರೌಪದಿಯ ಶೀಲ ಕಾಪಾಡುವುದಕ್ಕಾಗಿ ಆ ಶ್ರೀಕೃಷ್ಣ ಪರಮಾತ್ಮ ಬಂದ. ಈಗಿನ ಕಾಲದಲ್ಲಿ ಈ ಹೆಣ್ಣಿನ ಶೀಲ ಕಾಪಾಡುವುದಕ್ಕೆ ರಾಮನ ಅವತಾರದಲ್ಲಿ ಈ ಶಂಕರ ಬಂದಿದ್ದಾನೆ. ಏನೇನು ಕೆಳಗಿಳಿಸು ಮಗನೇ ನಿನ್ನ ಎತ್ತಿನ ಕೈಯನ್ನು, ಇಲ್ಲ ಆ ನಿನ್ನ ಕೈಯನ್ನು ಕತ್ತರಿಸಿ ಬಿಡುತ್ತೇನೆ ಮಗನೇ.
ಲೇ ಬಡುವ, ಯಾರಲೇ ನೀನು?
ಶಂಕರ, ಶಿವಶಂಕರ.
ಶಿವಶಂಕರ. ಹೇ ಲೇ ಮಗನೇ ಶಂಕರ, ನಾನು ಯಾರು ಎಂಬುದು ನಿನಗೆ ಗೊತ್ತಿದೆ ಅಲ್ಲವೇ? ಗೌಡ, ಈ ತರ ಮೇಲೆ ದರ್ಬಾರ್ ಮಾಡುವ ದೇವೇಗೌಡ.
ಲೇ ಗೌಡ, ನಿನಗೆ ಗಂಡುಸ್ತನವಿದ್ದರೆ ನುಚ್ಚು ಮಜ್ಜಿಗೆ ಉಂಡು, ಬಿಳಿ ಜೋಳದ ರೊಟ್ಟಿ ತಿಂದು ಗಟ್ಟಿಯಾಗಿ ಬೆಳೆದಿರುವ ಈ ಗಂಡೆದೆಯ ಗಂಡಸನ ಮೇಲೆ ನಿನ್ನ ಪೌರುಷ ತೋರಿಸಬೇಕಿತ್ತು ಮಗನೇ. ಅದನ್ನೆಲ್ಲ ಬಿಟ್ಟು ಈ ಹೆಣ್ಣು ಅಬಲೆಯ ಮೇಲೆ ನಿನ್ನ ಪೌರುಷ ತೋರಿಸುವೆಯಲ್ಲ, ನೀನು ನರ ಸತ್ತ ಚಂಡನು.
ಲೇ ಶಂಕರ, ಬಡವನೆಂದು ಬದುಕಲು ಕೈ ಬಿಟ್ಟರೆ
ಏ, ಒಳ್ಳೆಯವನಾದರೆ ಶಿವನಾಗುತ್ತೇನೆ, ಕೆಟ್ಟವನಾದರೆ ಶಂಕರನಾಗುತ್ತೇನೆ. ಒಂದು ವೇಳೆ ಸವಾಲಾಕಿ ಸರ್ದಾರನಂತೆ ಹಾರಾಡಿದರೆ ನಿನ್ನ ಶಿರ ಕತ್ತರಿಸುವ ಶಿವಶಂಕರನಾಗುತ್ತೇನೆ.
ಶಿವಶಂಕರ. ಹೇ ಲೇ ಶಂಕರ, ತುತ್ತು ಕೂಳಿಗೂ ಗತಿ ಇಲ್ಲದೆ ಮತಿಹೀನರಾಗಿ ಬಿದ್ದಾಗ ನಿನ್ನ ತಂದೆ ನನ್ನ ಹತ್ತಿರ ಸಾಕಷ್ಟು ಸಹಾಯವನ್ನು ಪಡೆದು ನಿನ್ನನ್ನು ಸಾಕಿ ಸಲುವಿದ್ದಾನೆ ಮಗನೇ. ಅಂದಾಗ ಈ ಗೌಡನ ಎಂಜಲವನ್ನೇ ತಿಂದು ಈಗ ಈ ಗೌಡನಿಗೆ ಗುರಿಯನ್ನು ಗುರಾಯಿಸಲು ಬಂದರೆ ನನ್ನ ಕೈಯಲ್ಲಿ ಸಿಕ್ಕು ರಕ್ತ ಚಕ್ಕಿ ಸತ್ತು ಹೋಗಬೇಡ ಮಗನೇ, ಸುಮ್ಮನೆ ಹೊರಟು ಹೋಗು.
ಏ ದೇವೇಗೌಡ, ನೀನು ಗನ್ನು ತೋರಿಸಿದ ತಕ್ಷಣ ಈ ಶಂಕರನ ದೇಹ ಗಡಗಡನೆ ನಡುಗುತ್ತದೆ ಎಂದು ತಿಳಿದುಕೊಂಡಿರುವೆ. ಆ ಮಗನೇ, ಒರಳಲ್ಲಿ ತಲೆ ಇಟ್ಟ ನಾನು ಒಣಕೆ ಪೆಟ್ಟಿಗೆ ಎಂದಿಗೂ ಎದುರುವುದಿಲ್ಲ. ಆ ನಿನ್ನ ಗನ್ನಿನ ಗರ್ಜನೆ ಕೇಳಿಸುವುದಕ್ಕಿಂತ ಮುಂಚೆ ಈ ನನ್ನ ಪುಡಾರಿ ಪರಶುರಾಮನಿಂದ ನಿನ್ನ ಕತ್ತಿಗೆ ಒಂದು ಕಚ್ಚು ಇಟ್ಟರೆ ಮಗನೇ, ಆ ನಿನ್ನ ರುಂಡ ಕಳಚಿ ಬೀಳುವುದು ಈ ಶಂಕರನ ಪಾದದ ಮುಂದೆ, ಪಾದದ ಮುಂದೆ.
ಲೇ ಮಗನೇ ಶಂಕರ, ತುತ್ತು ಕೂಳಿಗೂ ಗತಿ ಇಲ್ಲದೆ ಮತಿಹೀನರಾಗಿ ಬಿದ್ದಾಗ ಬಡವನೆಂದು ಬದುಕಲು ಕೈಬಿಟ್ಟರೆ ಬರ ಸಿಡಿಲಿನಂತೆ ಬಂದು ಬಡಿದೆಪ್ಪಿಸಿದೆಯೋ ಈ ದರೇಗೌಡ ದೇವೇಗೌಡನನ್ನು. ಶಂಕರ, ನಿನ್ನನ್ನು ಎತ್ತದಿದ್ದರೆ ನನ್ನ ಹೆಸರು ದೇವೇಗೌಡನೇ ಅಲ್ಲ.
ಹೋಗು ಗೌಡ, ಹೋಗು. ಈ ಶಂಕರನ ಜೊತೆ ಹಾಗೆತನ ಸಾಧಿಸಿ ಅದಗೆಟ್ಟು ಹೋಗಬೇಡ. ನಿಮ್ಮಂತ ದುಷ್ಟರು ಮಾಡುವ ಸಂಚನ್ನು ಶರವೇಗದಿ ಸಂಚರಿಸಿ ಇಂಚಿಂಚಾಗಿ ಕಡಿಯದೆ ಬಿಡಲಾರ ಈ ಕಲಿಯುಗದ ಶೂರ ಶಂಕರ. ಮೇಡಮ್,
ನನ್ನ ಹೆಸರು ನಿವೇದಿತಾ ಅಂತ. ಇದೀಗ ತಾನೇ ಬೆಂಗಳೂರಿಂದ ಬಸ್ ಇಳಿದು ಯಾವ್ದಾದ್ರೂ ಆಟೋ ಮಾಡಿಕೊಂಡು ನನ್ನ ತಾಯಿಯ ಮನೆಗೆ ಹೊಟ್ಟಿದ್ದೆ. ಅಷ್ಟರಲ್ಲಿ ಆ ಕಾಮುಕ ನನ್ನ ಬೆನ್ನತ್ತಿ ಬಲಾತ್ಕರಿಸಲು ಬಂದ. ದೇವರಂತೆ ನೀವು ಬಂದು ನನ್ನ ಮಾನ ಕಾಪಾಡಿದ್ರಿ.
ನೋಡು ನಿವೇದಿತಾ, ರಾವಣನು ಕೆಟ್ಟವನು ನಿಜ, ಹಾಗಂತ ಕೌರವರೆಲ್ಲರೂ ಕೆಟ್ಟವರಲ್ಲ. ಅದರಲ್ಲಿ ಕರ್ಣ ಒಬ್ಬ ಒಳ್ಳೆ ವ್ಯಕ್ತಿ ಇದ್ದ ಎಂಬುದು ನಿನಗೆ ಗೊತ್ತಿರಬೇಕಲ್ಲವೇ? ಈ ಸುತ್ತು ಹತ್ತು ಹಳ್ಳಿಯಲ್ಲಿ ಆ ದಡ್ಡ ನನ್ನ ಮಗ ದೇವೇಗೌಡ ಒಬ್ಬನು ಕೆಟ್ಟನಾದರೇನು, ಇಲ್ಲಿ ಉಳಿದಿರುವವರು ಎಲ್ಲರೂ ಗುಡ್ ಪೀಪಲ್ಸ್, ಒಳ್ಳೆ ಜನರಿದ್ದಾರೆ. ನೀನ್ ಯಾವುದಕ್ಕೂ ಭಯ ಪಡಬೇಡ. ನಿನ್ನನ್ನು ನನ್ನ ಸ್ವಂತ ಗಾಡಿ ಮೇಲೆ ನಿಮ್ಮ ಆಂಟಿ ಮನೆಗೆ ಬಿಟ್ಟು ಬರುತ್ತೇನೆ.
ನಿಲ್ಲು ಶಂಕರ್, ನಿಲ್ಲು.
ಯಾಕೆ ನಿವೇದಿತಾ?
ಈ ನಿಮ್ಮ ಧರ್ಮದ ಮಾತು, ಶೌರ್ಯದ ನುಡಿ, ಛಲ ತುಂಬಿಕೊಂಡಿರುವ ಈ ನಿಮ್ಮ ಮನಸ್ಸಿಗೆ ನನ್ನ ಮನಸ್ಸನ್ನು ಕೊಟ್ಟು ಬಿಟ್ಟೆ. I love you Shankar, I love you.
Same to Nivedita, same to.